ಮೋದಿಜಿಯವರು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ವಿಶ್ವ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಬಹುಶಃ ನಮ್ಮ ದೇವೇಗೌಡ ಅಪ್ಪಾಜಿಯವರು ನಾವು ಮೊದಲು ಜೊತೆಯಲ್ಲಿದ್ದಾಗ BJP ಬಗ್ಗೆ ಮಾತಾಡಿದ್ರೆ ಅವರಿಗೆ, ನಾವು ಕೋಮುವಾದಿ ಪಕ್ಷ, ಅದ್ರ ಜೊತೆ ಹೋಗೋದಿಲ್ಲ, ನೀವು ಅವೆಲ್ಲ ಮಾತಾಡಬಾರ್ದು ಅಂತ ನಮ್ಮನ್ನೇ ಬಾಯಿ ಮುಚ್ಚಿಸ್ತಾ ಇದ್ರು. ಆದರೆ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾ ಇರ್ತಕ್ಕಂಥ ಈ ದೇಶವನ್ನು ಯಾವ ರೀತಿ ಮುನ್ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಅರ್ಥಕೊಂಡು ಅವರು ಇವತ್ತು BJP ಜೊತೆ ಹೋಗ್ಲಿಕ್ಕೆ ಮೊನ್ನೆ ಕುಮಾರಣ್ಣವರಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಮೊನ್ನೆ ಮೈಸೂರಿನ ಒಂದು ದೊಡ್ಡ ಸಭೆಯಲ್ಲಿ ಮಾತಾಡಿರ್ತಕ್ಕಂಥ ರೀತಿ ನೋಡಿದ್ರೆ ಬಹುಶಃ ಮೊದಲು ಅವರು ಬಹಳ ಸಣ್ಣ ಧ್ವನಿಯಲ್ಲಿ ಮಾತಾಡ್ತಾ ಇದ್ರು. ಮೈಸೂರು ಫಂಕ್ಷನಲ್ಲಿ ಒಂದು ಏರು ಧ್ವನಿಯಲ್ಲಿ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕೈ ಎತ್ತಿ ಅವರು, ಇವರು ನಮ್ಮ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬ ನಾಯಕ, ಹಾಗಾಗಿ ಅವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಬಹಳ ತುಂಬ ಮನಸ್ಸಿನಿಂದ ಅವರಿಗೆ ಆಶೀರ್ವಾದ ಮಾಡಿದರು. ಅದಕ್ಕೆ ಇವತ್ತು ಕಾಂಗ್ರೆಸ್ನವರಿಗೆ ನಡುಕ ಆಗ್ಬಿಟ್ಟಿದೆ. ಏನು JDS ಮತ್ತು BJP ಒಗ್ಗಟ್ಟಾಗಿ ಇವತ್ತು ಚುನಾವಣೆಯನ್ನ ಏನು ಎದುರಿಸ್ತಾ ಇದ್ದೀವಿ, ಈಗಾಗಲೇ ಅವರಿಗೆ ಆ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಬಹುಶಃ ಸರ್ಕಾರ ಇರೋದ್ರಿಂದ ಅವ್ರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೊರಟಾಗಿರ್ತದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನಾವು ಪದೇ ಪದೇ ಅದನ್ನು ಹೇಳಿದ್ರೆ ಏನಪ್ಪ ಇವರು ಬರೀ ಅಭಿವೃದ್ಧಿ ಬಗ್ಗೆ ಸುಧಾಕರ್ ಮಾಡಿರೋ ತರ ಹೇಳ್ತಾರೆ ಅಂತಾರೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಈ ಕ್ಷೇತ್ರ ಇಡೀ ಕರ್ನಾಟಕ ರಾಜ್ಯದ 224 ಕ್ಷೇತ್ರಗಳಲ್ಲಿ ಮಾದರಿ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಅವ್ರೇನು ಇವತ್ತು ಮೆಡಿಕಲ್ ಕಾಲೇಜನ್ನು ತರಬೇಕಾದ್ರೆ ತಮ್ಮ ಶಾಸಕ ಸ್ಥಾನವನ್ನು ಪಣಕ್ಕಿಟ್ಟು ಅದೇ ರೀತಿ ಹಠ ಮಾಡಿ ಇವತ್ತು ಮೆಡಿಕಲ್ ಕಾಲೇಜನ್ನು ಮಾಡಿದ್ದಾರೆ. 850 ಕೋಟಿ ರೂಪಾಯಿ ಮೆಡಿಕಲ್ ಕಾಲೇಜನ್ನ ಇವತ್ತು ಅದಕ್ಕೆ ಸರಿಯಾದಂಥ ಒಂದು ಮೂಲಭೂತ ಸೌಕರ್ಯ ಒದಗಿಸ್ಲಿಕ್ಕೆ ಈ ಸರ್ಕಾರ ಆಗ್ತಾ ಇಲ್ಲ. ಇವತ್ತು ಆ ಆಸ್ಪತ್ರೆ ಇರ್ಬೋದು, ಅಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಸರಿಯಾದಂಥ ಒಂದು ಶಿಕ್ಷಣ ಕೊಡ್ಲಿಕ್ಕೂ ಕೂಡ ಇವ್ರ ಕಡೆಯಿಂದ ಆಗ್ತಾ ಇದೆ. ಇದು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ 10 ತಿಂಗಳ ಮೇಲೆ ಆಗಿದೆ ಈ ಸರ್ಕಾರ ಬಂದು, ಎಲ್ಲಿ ಕೂಡ 5 ಲಕ್ಷ ರೂಪಾಯಿ ಕಾಮಗಾರಿ ಹಾಕಿರ್ತಕ್ಕಂಥದ್ದು ನಾವು ನೋಡೇ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ. ನಮ್ಮ ಇಲ್ಲಿನ ಶಾಸಕರು ಮಾತ್ರ ಜೋರಾಗಿ ಎಲ್ಲ ಸಭೆಗಳಲ್ಲೂ ಸಮಾರಂಭಗಳಲ್ಲಿ ಹೇಳ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದ್ದಾರೆ ಅವರು, ನೆನ್ನೆನೂ ನಾನು ಮಾತು ಹೇಳಿದ್ದೀನಿ, ಚಿಕ್ಕಬಳ್ಳಾಪುರದ ನಮ್ಮ ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಮೆಟ್ಲು ಹತ್ಸೋಕ್ ಬಿಡೋದಲ್ಲ ಅಂತ. ಯಾರು ಸ್ವಾಮಿ ನೀವು ಹೇಳೋದಕ್ಕೆ? ನಿಮಗೂ ಒಂದು ಮತ, ನರೇಂದ್ರ ಮೋದಿಜಿಯವ್ರಿಗೂ ಒಂದು ಮತ, ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಒಂದು ಮತ. ಕಳಿಸ್ತಕ್ಕಂಥವ್ರು ಯಾರು? ನಮ್ಮ ಮತದಾರ ಪ್ರಭುಗಳು. ನೀವೆಲ್ಲ ಕಳಿಸ್ಬೇಕಾಗಿರೋದು. ಆ ಮತದಾರ ಪ್ರಭುಗಳು ಇವತ್ತು ಆಶೀರ್ವಾದ ಮಾಡಿದ್ರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಹೋಗಿ ಪಾರ್ಲಿಮೆಂಟ್ಗೂ ಹೋಗ್ತಾರೆ, ಮೋದಿಜಿಯವ್ರ ಜೊತೆಯಲ್ಲೂ ಕೂತ್ಕೋತಾರೆ, ಅವರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಅವ್ರ ಸಹಕಾರನೂ ಕೊಡ್ತಾರೆ. ಇದು ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ಆಲ್ರೆಡಿ ಎಲ್ಲರೂ ಕೂಡ ಈ ಮತದಾರರ ಮನದಾಳಕ್ಕೆ ನಾವು ಹೋಗಿದ್ದೇವೆ. ಪ್ರತಿ ಹಳ್ಳಿಗಳಲ್ಲೂ ಕೂಡ ನಾವು ಮತ ಕೇಳಲಿಕ್ಕೆ ಹೋದಾಗ ಅವರೇ ಸ್ವಯಂ ಪ್ರೇರಿತರಾಗಿ ಬಂದು ನಮಗೆ ಹೇಳ್ತಾರೆ, ಇಲ್ಲ ಮೊನ್ನೆ ನಾವು ತಪ್ಪು ಮಾಡಿದ್ದೀವಿ, ಈ ಬಾರಿ ನಾವು ಮತ್ತೆ ತಪ್ಪು ಮಾಡಕ್ ಹೋಗೋದಿಲ್ಲ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನೊಂದು, ಅಂಬೇಡ್ಕರ್ ಅವರ ಬಗ್ಗೆ ನಾವು ಅಂಬೇಡ್ಕರ್ ಬಗ್ಗೆ ಏನೋ ಮಾಡ್ಬಿಟ್ಟಿದ್ದೀವಿ ಅಂತ ಕಾಂಗ್ರೆಸ್ನವರು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಂದು ನಾಟಕೀಯವಾಗಿ ಮತ ಕೇಳೋದನ್ನ ನಾವು ನೋಡಿದ್ದೀವಿ. ಆದರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಅಂಬೇಡ್ಕರ್ ಅವರನ್ನು ಸೋಲಿಸಿದಂಥವ್ರು ಯಾರು? ಕಾಂಗ್ರೆಸ್ನವರೇ. ಅವರನ್ನು ಪಾರ್ಲಿಮೆಂಟ್ ಪ್ರವೇಶ ಮಾಡ್ಲಿಕ್ಕೆ ಬಿಡಲಿಲ್ಲ. ಈ ರಾಜ್ಯದ ಸಂವಿಧಾನವನ್ನು ಬರೆದಂಥ ಒಬ್ಬ ವ್ಯಕ್ತಿನ ಪಾರ್ಲಿಮೆಂಟ್ ಪ್ರವೇಶ ಮಾಡ್ಲಿಕ್ಕೆ ಬಿಡಲಿಲ್ಲ. ಅವ್ರು ಸತ್ತಾಗ ಡೆಲ್ಲಿಯಲ್ಲಿ ಇವತ್ತು ಎಲ್ಲರೂ ಸತ್ತರೆ ಆ ರಾಜ್ಘಾಟಲ್ಲಿ ಬೇಕಾದಷ್ಟು ಜನಕ್ಕೆ ಆ ಸ್ಥಳವನ್ನು ಕೊಡ್ತಾರೆ. ಅವ್ರು ಕೇಳಿರ್ತಕ್ಕಂಥದ್ದು ಅವ್ರಿಗೇನು ಎಕರೆಗಳಿಗಟ್ಟಲೆ ಕೊಡಿ ಅಂತ ಕೇಳಿಲ್ಲ. ಅವರನ್ನ ಅಲ್ಲಿ ದಹನ ಮಾಡಲಿಕ್ಕೆ ಎಲ್ಲೋ ಒಂದ್ ಕಡೆ 5 ಕುಂಟೆನೋ 10 ಕುಂಟೆನೋ ಒಂದು ಜಾಗ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಅವತ್ತು ಅವರನ್ನ ಡೆಲ್ಲಿಗೆ ತರಬೇಕಾದ್ರೆ ಆ ಹೆಲಿಕಾಪ್ಟರ್ ಅಲ್ಲಿ ಅವ್ರ ಹತ್ರ ದುಡ್ಡಿರ್ಲಿಲ್ಲ. ಅಂತ ಸ್ತಂಭದಲ್ಲಿ ಅವ್ರ ಸ್ನೇಹಿತರು ಅವರು ಇವ್ರು ಹಾಕೊಂಡು ತಂದು ಆ ಬಾಂಬೆ ಮುಂಬೈಯಲ್ಲಿ ಅವರನ್ನ ದಹನ ಮಾಡಿರ್ತಕ್ಕಂಥ ತಾವು ನೋಡಿದೀವಿ. ಇವತ್ತು ಇಷ್ಟು ಹೇಳ್ತಾರಲ್ಲ, ಇಷ್ಟು ವರ್ಷಗಳ ಕಾಲ ಈ ರಾಷ್ಟ್ರವನ್ನು ಆಡಿದಂಥ ಕಾಂಗ್ರೆಸ್ ಒಂದು ಭಾರತ ರತ್ನ ಪ್ರಶಸ್ತಿ ಕೊಡ್ಬೇಕಾದ್ರೆ ನರೇಂದ್ರ ಮೋದಿಜಿಯವರೇ ಬರ್ಬೇಕಾಯ್ತು. ಅದನ್ನ ದಯವಿಟ್ಟು ನಮ್ಮ ದಲಿತ ಮುಖಂಡರು ಅರ್ಥ ಮಾಡ್ಕೋಬೇಕಾಗ್ತದೆ. ಅವ್ರು ಹುಟ್ಟಿರ್ತಕ್ಕಂಥದ್ದು, ಆಮೇಲೆ ಬೆಳೆದಿರ್ತಕ್ಕಂಥದ್ದು, ಆ ಶಾಲೆ ಓದಿರ್ತಕ್ಕಂಥ ಪಂಚ ತೀರ್ಥಗಳು ಅಂತೇಳಿ ನಮ್ಮ ನರೇಂದ್ರ ಮೋದಿಜಿಯವರು ಅದನ್ನ ಇವತ್ತು ಅವರ ಸ್ಮರಣಾರ್ಥವಾಗಿ ಇಟ್ಟಿದ್ದಾರೆ. ಇದು ನಾವು ಮಾಡ್ತಾ ಇರ್ತಕ್ಕಂಥ.